ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಗಾಂಧೀಜಿಯನ್ನು ನಾಥೂರಾಮ ಗೋಡ್ಸೆ ಕೊಲ್ಲಲು ಕಾರಣವೇನು ಮತ್ತು ಗಾಂಧೀಜಿಯವರು ಸಾಯಲು ನಿಜವಾದ ಕಾರಣಗಳೇನು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಮಹಾತ್ಮ ಗಾಂಧೀಜಿಯವರ ಮೂಲ ಹೆಸರು ಮೋಹನ್ ಕಾರಮಚಂದ ಗಾಂಧಿ. ಗಾಂಧೀಜಿಯವರು ಬ್ರಿಟಿಷರ ವಿರುದ್ಧ ತುಂಬಾ ಹೋರಾಟಗಳನ್ನು ನಡೆಸಿದರು ಮತ್ತು ಭಾರತದ ಸ್ವಾತಂತ್ರ್ಯಕ್ಕಾಗಿ ತುಂಬಾ ಕಷ್ಟಗಳನ್ನು ಪಟ್ಟು ಅಹಿಂಸೆ ಹಾಗೂ ಸತ್ಯಾಗ್ರಹಗಳನ್ನು ಮಾಡುತ್ತಿದ್ದರು. ಗಾಂಧೀಜಿಯವರ ಮುಖ್ಯ ಉದ್ದೇಶ ಎಂದರೆ ಯಾವ ಸಮಸ್ಯೆಯನ್ನು ಗಲಭೆಯಿಂದ, ಹಿಂಸೆಯಿಂದ ಬಗೆಹರಿಸಲಾಗದು, ಶಾಂತಿಯಿಂದ ಮಾತ್ರ ಸಾಧ್ಯ ಎಂದು ನಂಬಿದ್ದವರು. ಸಮಸ್ಯೆಯನ್ನು ಪ್ರೀತಿಯಿಂದ, ಸಂವಾದದಿಂದ ಮತ್ತು ತ್ಯಾಗದ ಮೂಲಕ ಮಾತ್ರ ಶಾಂತಿ ಸಾಧ್ಯ ಎಂದು ಹೇಳುತ್ತಿದ್ದರು. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ನಾವೆಲ್ಲ ಒಂದೇ ಎಂದು ಬಲಪಡಿಸಲು ಬಹಳ ಪ್ರಯತ್ನಿಸುತ್ತಿದ್ದರು. ಗಾಂಧೀಜಿಯವರ ದೃಷ್ಟಿಯಲ್ಲಿ ಭಾರತದಲ್ಲಿ ಎಲ್ಲ ಧರ್ಮಗಳು, ಭಾಷೆಗಳು, ಜಾತಿಗಳು ಮತ್ತು ಮುಸ್ಲಿಂ ಧರ್ಮದವರು ಸಹ ಜಾಸ್ತಿ ಸಂಖ್ಯೆಯಲ್ಲಿ ಇರುವುದರಿಂದ ನಾವೆಲ್ಲ ಭಾರತೀಯರೇ ಎಂದು ಹೋರಾಟಗಳನ್ನು ಮಾಡುತ್ತಿದ್ದರು. ಆದರೆ ಒಂದು ಸಾವಿರದ ಒಂಬೈನೂರ ನಲವತ್ತರಲ್ಲಿ ದೊಡ್ಡ ಮಟ್ಟದಲ್ಲಿ ಹಿಂದೂ ಮತ್ತು ಮುಸ್ಲಿಂಗಳ ಗಲಾಟೆ ಮತ್ತು ಧಾರ್ಮಿಕ ಗಲಭೆಗಳು ಸೃಷ್ಟಿಯಾದವು. ತುಂಬಾ ದೊಡ್ಡ ಮಟ್ಟದಲ್ಲಿ ಜಗಳಗಳು ಸೃಷ್ಟಿಯಾಗುತ್ತವೆ. ನಂತರ ಒಂದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಾಕಿಸ್ತಾನವು ಮುಸ್ಲಿಂ ಲೀಗ್ ಎಂಬ ಹೆಸರು ಇಟ್ಟುಕೊಂಡು ನಮಗೆ ಒಂದು ರಾಷ್ಟ್ರ ಬೇಕು, ನಾವು ಭಾರತದಿಂದ ವಿಭಜನೆ ಮಾಡಿಕೊಡಿ ಎಂದು ಬೇಡಿಕೆ ಇಡುತ್ತಾರೆ. ಇದನ್ನೆಲ್ಲ ನೋಡಿದ ಗಾಂಧೀಜಿಯವರು ತುಂಬ ಹೋರಾಟಗಳನ್ನು ಮಾಡಿ ಶಾಂತಿಯಿಂದಲೇ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ರಂದು ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆದರು. ಆದರೆ ಮುಸ್ಲಿಂರ ಬೇಡಿಕೆಯಂತೆ ನಮ್ಮ ದೊಡ್ಡ ಭಾರತವನ್ನು ಭಾರತ ಮತ್ತು ಪಾಕಿಸ್ತಾನ ಎಂದು ಎರಡು ರಾಷ್ಟ್ರಗಳನ್ನಾಗಿ ಮಾಡಿದರು. ಆದರೆ ಇದರಿಂದ ಭಾರತದಲ್ಲಿದ್ದ ಮುಸ್ಲಿಮರು ಪಂಜಾಬ್ ಮತ್ತು ಬಂಗಾಳದಿಂದ ಲಕ್ಷಾಂತರ ಜನರು ತಮ್ಮ ಮನೆ ಊರು ಎಲ್ಲವನ್ನೂ ಬಿಟ್ಟು ಪಾಕಿಸ್ತಾನಕ್ಕೆ ಹೊರಟು ಹೋಗುತ್ತಾರೆ. ಇದೇ ರೀತಿ ಪಾಕಿಸ್ತಾನದಲ್ಲಿದ್ದ ಹಿಂದೂ ಧರ್ಮದವರು ಪಾಕಿಸ್ತಾನದಿಂದ ಭಾರತಕ್ಕೆ ಬಂದು ಬಿಡುತ್ತಾರೆ. ಭಾರತ ವಿಭಜನೆಯಾದ ನಂತರ ಅತಿ ದೊಡ್ಡ ಮಟ್ಟದಲ್ಲಿ ಗಲಭೆಗಳು ಸೃಷ್ಟಿಯಾಗುತ್ತವೆ. ಸಾವಿರಾರು ಜನರು ಕೊಲೆಯಾಗಿ ಹೋಗುತ್ತಾರೆ, ಲಕ್ಷಾಂತರ ಜನರು ನಿರಾಶ್ರಿತರಾಗುತ್ತಾರೆ. ಈ ಸಮಯದಲ್ಲೂ ಗಾಂಧೀಜಿಯವರು ಹಿಂಸೆಯನ್ನು ನಿಲ್ಲಿಸಲು ತುಂಬಾ ಶ್ರಮಪಡುತ್ತಾರೆ. ಸ್ವತಃ ಗಾಂಧೀಜಿಯವರೇ ಗಲಭೆ ಪ್ರದೇಶಗಳಿಗೆ ಹೋಗಿ ಹಿಂಸಾಚಾರ ನಿಲ್ಲಿಸಲು ಜನರ ಮನವೊಲಿಸಲು ಪ್ರಯತ್ನಿಸುತ್ತಾರೆ. ಭಾರತವು ಎರಡು ರಾಷ್ಟ್ರಗಳಾಗಿ ವಿಭಜನೆಯಾದ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಆಸ್ತಿ ಪಾಸ್ತಿ ಹಂಚಿಕೆಯ ಸಂಬಂಧಿಸಿದಂತೆ ಒಪ್ಪಂದ ಮಾಡಿಕೊಳ್ಳುತ್ತಾರೆ. ಒಪ್ಪಂದದ ಪ್ರಕಾರ ಭಾರತವು ಪಾಕಿಸ್ತಾನಕ್ಕೆ ಐವತ್ತೈದು ಕೋಟಿ ರೂಪಾಯಿಗಳನ್ನು ನೀಡಬೇಕಾಗಿತ್ತು. ಆದರೆ ಕಾಶ್ಮೀರದಲ್ಲಿ ಉಂಟಾದ ಯುದ್ಧದ ಕಾರಣದಿಂದಾಗಿ ಭಾರತದ ಕೆಲ ನಾಯಕರಿಗೆ ಪಾಕಿಸ್ತಾನಕ್ಕೆ ಹಣವನ್ನು ನೀಡಲು ತೊಂದರೆ ಆಗುತ್ತದೆ. ಆದರೆ ಗಾಂಧೀಜಿಯವರು ದೇಶ ಬೇರ್ಪಡೆಯಾದರೂ ಒಪ್ಪಂದವನ್ನು ಮತ್ತು ಶಾಂತಿಯನ್ನು ನಾವು ಕಾಪಾಡಲೇಬೇಕು ಎಂದು ಪಾಕಿಸ್ತಾನಕ್ಕೆ ಹಣ ನೀಡಲು ಒತ್ತಾಯಿಸುತ್ತಾರೆ. ಈ ನಿರ್ಧಾರವು ನಾಥುರಾಮ ಗೋಡ್ಸೆ ಮತ್ತು ಅವರ ಸಹಚರರಿಗೆ ಕೋಪವನ್ನು ಹೆಚ್ಚಿಸಿತು. ನಾಥುರಾಮ ಗೋಡ್ಸೆಯ ದೃಷ್ಟಿಯಲ್ಲಿ ಗಾಂಧೀಜಿಯವರು ಪಾಕಿಸ್ತಾನದ ಪರ ನಿಂತಿದ್ದಾರೆ, ಇದು ದೇಶದ ಹಿತಕ್ಕೆ ವಿರುದ್ಧವಾಗಿದೆ ಎಂದು ಅವರು ಭಾವಿಸಿದರು.
ಆದರೆ ನಾಥುರಾಮ ಗೋಡ್ಸೆ ಯಾರು ಗೊತ್ತಾ? ಮಹಾರಾಷ್ಟ್ರದ ಪುಣೆ ಜಿಲ್ಲೆಯಲ್ಲಿ ನಾಥುರಾಮ ಗೋಡ್ಸೆ ಜನಿಸಿದರು. ಅವರು ಚಿಕ್ಕ ವಯಸ್ಸಿನಿಂದಲೇ ಹಿಂದೂ ಸಂಘಟನೆಯಲ್ಲಿ ಕಾರ್ಯಕರ್ತರಾಗಿ ಸದಸ್ಯರಾಗಿದ್ದರು. ಅವರು ಯಾವಾಗಲೂ ಮುಸ್ಲಿಮರ ವಿರುದ್ಧ ಹೋರಾಟವನ್ನು ನಡೆಸುತ್ತಿದ್ದರು. ಹಿಂದೂ ಧರ್ಮದಲ್ಲಿ ನಂಬಿಕೆ ಇಟ್ಟಿದ್ದ ನಾಥುರಾಮ ಗೋಡ್ಸೆ ಭಾರತವು ಹಿಂದೂ ರಾಷ್ಟ್ರವಾಗಬೇಕು ಎಂದುಕೊಂಡಿದ್ದರು. ಆದರೆ ಗಾಂಧೀಜಿಯವರು ರಾಷ್ಟ್ರದ್ರೋಹ ಮಾಡುತ್ತಿದ್ದಾರೆ, ಪಾಕಿಸ್ತಾನದ ಜೊತೆ ನಿಂತಿದ್ದಾರೆ ಎಂದು ಅವರನ್ನು ಕೊಲ್ಲಲು ನಾಥುರಾಮ ಗೋಡ್ಸೆ ಮತ್ತು ಅವನ ಸಹಚರರು ಸಂಚು ರೂಪಿಸುತ್ತಾರೆ. ನಾಥುರಾಮ ಗೋಡ್ಸೆ ಮತ್ತು ಅವನ ಸಹಚರರು ದೆಹಲಿಗೆ ಬರುತ್ತಾರೆ. ಗಾಂಧೀಜಿಯವರನ್ನು ಪ್ರತಿದಿನ ಅವರ ಹಿಂದೆ ಹಿಂಬಾಲಿಸುತ್ತಾ ಗಾಂಧೀಜಿಯವರು ಎಲ್ಲಿಗೆ ಹೋಗುತ್ತಾರೆ ಮತ್ತು ಯಾವಾಗ ಬರುತ್ತಾರೆ ಎಂದು ಗಮನಿಸುತ್ತಿದ್ದರು. ಗಾಂಧೀಜಿಯವರು ಪ್ರತಿದಿನ ಸಂಜೆ ಐದು ಗಂಟೆಗೆ ದೆಹಲಿಯ ಬಿರ್ಲಾ ಭವನದಲ್ಲಿ ನಡೆಯುತ್ತಿದ್ದ ಪ್ರಾರ್ಥನಾ ಸಭೆಗೆ ಹೋಗುತ್ತಿದ್ದರು. ಇದನ್ನೆಲ್ಲ ಗಮನಿಸಿದ್ದ ನಾಥುರಾಮ ಗೋಡ್ಸೆ ಮತ್ತು ಅವನ ಸಹಚರರು ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ತಿಂಗಳಲ್ಲಿ ಪಿಸ್ತೂಲ್ನು ಸಿದ್ಧಪಡಿಸಿಕೊಂಡು ಗಾಂಧೀಜಿಯವರನ್ನು ಕೊಲ್ಲಲು ಮುಂದಾಗುತ್ತಾರೆ. ಒಂದು ಸಾವಿರದ ಒಂಬೈನೂರ ನಲವತ್ತೆಂಟರ ಜನವರಿ ಮೂವತ್ತರಂದು ಗಾಂಧೀಜಿಯವರು ತಮ್ಮ ಸಹಾಯಕರೊಂದಿಗೆ ಬಿರ್ಲಾ ಭವನದ ತೋಟದಲ್ಲಿ ನಡೆಯುತ್ತಿದ್ದ ಪ್ರಾರ್ಥನಾ ಸಭೆಗೆ ಬೆಳಗಿನ ಜಾವ ಐದು ಗಂಟೆಗೆ ಹೋಗಲು ಸಿದ್ಧರಾಗಿದ್ದರು. ಆದರೆ ಆ ದಿನ ಅತಿಥಿಗಳು ಜಾಸ್ತಿ ಸಂಖ್ಯೆಯಲ್ಲಿ ಬಂದಿದ್ದರು. ಎಲ್ಲರನ್ನೂ ಮಾತನಾಡಿಸುತ್ತಾ ಗಾಂಧೀಜಿಯವರು ಸಂಜೆ ಐದೂವರೆ ಸುಮಾರಿಗೆ ಬಿರ್ಲಾ ಭವನಕ್ಕೆ ಬಂದರು. ಭಾಷಣ ಮಾಡುವ ಸಮಯದಲ್ಲಿ ಜನಸಾಗರದಲ್ಲಿ ಅಡಗಿ ಕುಳಿತಿದ್ದ ಗೋಡ್ಸೆ ಮತ್ತು ಅವನ ಸಹಚರರು ಗಾಂಧೀಜಿಯವರ ಎದುರಿಗೆ ಬಂದು ನಮಸ್ಕಾರ ಮಾಡುವಂತೆ ನಾಟಕವಾಡಿ ಕೈಯಲ್ಲಿದ್ದ ಪಿಸ್ತೂಲ್ನು ತೆಗೆದು ಹತ್ತಿರ ಬಂದು ಗಾಂಧೀಜಿಯವರ ಹೃದಯಕ್ಕೆ ಮೂರು ಗುಂಡುಗಳನ್ನು ಹೊಡೆದರು. ಗಾಂಧೀಜಿಯವರ ಬಾಯಲ್ಲಿ ಹೇ ರಾಮ ಎಂಬ ಶಬ್ದ ಬಂದು ಅವರು ಕುಸಿದು ಬಿದ್ದರು. ತಕ್ಷಣ ಸಹಾಯಕರು ಅವರನ್ನು ಬಿರ್ಲಾ ಭವನದೊಳಗೆ ತೆಗೆದುಕೊಂಡು ಹೋದರು. ಆದರೆ ಅವರು ಆಗಲೇ ಪ್ರಾಣ ಕಳೆದುಕೊಂಡಿದ್ದರು. ಪೊಲೀಸರು ನಾಥುರಾಮ ಗೋಡ್ಸೆಯನ್ನು ಸ್ಥಳದಲ್ಲೇ ಬಂಧಿಸಿದರು. ಕೋರ್ಟ್ನಲ್ಲಿ ನ್ಯಾಯಾಧೀಶರು ಗಾಂಧೀಜಿಯವರನ್ನು ಏಕೆ ಕೊಂದೆ ಎಂದು ಕೇಳಿದಾಗ ನಾಥುರಾಮ ಗೋಡ್ಸೆ, ಮಹಾಸ್ವಾಮಿ, ಗಾಂಧೀಜಿಯವರು ದೇಶದ ಹಿತಕ್ಕೆ ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ. ಅವರು ಪಾಕಿಸ್ತಾನವನ್ನು ಬೆಂಬಲಿಸುತ್ತಿದ್ದಾರೆ. ಆದ್ದರಿಂದ ನಾನು ಅವರನ್ನು ಕೊಂದೆ ಎಂದು ಹೇಳಿದರು. ನ್ಯಾಯಾಧೀಶರು ಸಾಕ್ಷಿ ಮತ್ತು ಆಧಾರಗಳನ್ನು ಆಧರಿಸಿ ನಾಥುರಾಮ ಗೋಡ್ಸೆಗೆ ಮರಣದಂಡನೆ ವಿಧಿಸಿದರು. ಗಾಂಧೀಜಿಯವರ ಕೊಲೆ ದೇಶಾದ್ಯಂತ ಆಘಾತ ಮೂಡಿಸಿತು. ಲಕ್ಷಾಂತರ ಜನ ಕಣ್ಣೀರು ಹಾಕಿದರು. ಅನೇಕ ದೇಶದ ನಾಯಕರು ಅಂತ್ಯಕ್ರಿಯೆಗೆ ಹಾಜರಾದರು. ಗಾಂಧೀಜಿಯವರ ಸಾವಿನಿಂದ ಭಾರತವು ನೈತಿಕ ದೀಪವನ್ನು ಕಳೆದುಕೊಂಡಿತು ಎಂದು ಹೇಳಲಾಗುತ್ತದೆ. ಇದು ಸ್ವಾತಂತ್ರ್ಯಾನಂತರ ಭಾರತದ ಮೊದಲ ದೊಡ್ಡ ರಾಜಕೀಯ ಹತ್ಯೆಯಾಗಿತ್ತು. ಗಾಂಧೀಜಿಯವರ ಕೊಲೆ ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ಮೂವತ್ತರಂದು ನಡೆಯಿತು. ಆ ಸಮಯದಲ್ಲಿ ಪ್ರಧಾನಿಯಾಗಿದ್ದವರು ಪಂಡಿತ ಜವಾಹರಲಾಲ್ ನೆಹರು. ಇದಾಗಿತ್ತು ಗಾಂಧೀಜಿಯವರ ಕೊಲೆಯ ರಹಸ್ಯ. ಇವತ್ತಿನ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.